ಒಗ್ಗರಣೆ ಚಾನೆಲ್ ನೋಡುತ್ತಿರುವ ನಿಮ್ಮೆಲ್ಲರಿಗೂ ಉತ್ತರ ಕರ್ನಾಟಕದ ಮನೆ ಮಗಳಾದ ರಶ್ಮಿ ಮಾಡುವ ನಮಸ್ಕಾರಗಳು. ಇವತ್ತಿನ ರೆಸಿಪಿ ಉತ್ತರ ಕರ್ನಾಟಕದ ಸ್ಪೆಷಲ್ ಜುಣಕದ ವಡಿ. ಜುಣಕದ ವಡಿ ಜೋಳದ ರೊಟ್ಟಿ ಜೋಡಿ ತಿನ್ನಾಕ ಬಹಳ ಮಸ್ತ್ ಆಗಿರ್ತೈತಿ. ಇದನ್ನ ಉತ್ತರ ಕರ್ನಾಟಕದ ಕಡೆ ಎಲ್ಲಾರು ಮನೆಯಲ್ಲಿ ಮಾಡ್ಕೋತಾರ ಮತ್ ಮಾಡೋದು ತುಂಬಾ ಸುಲಭವಾಗಿ ಇರ್ತೈತಿ. ಇದನ್ನ ಈಗ ನಾನ ಹೆಂಗ್ ಮಾಡೋದಂತ ನಿಮಗ್ ತೋರ್ಸ್ಕೊಡ್ತೇನೆ. ಈಗ ಜುಣಕದ ವಡಿ ಮಾಡಾಕ ಏನೇನ್ ಸಾಮಗ್ರಿಗಳು ಬೇಕಂತ ಹೇಳ್ತೇನೆ ನೋಡ್ರಿ. ಕಡ್ಲಿ ಹಿಟ್ ಬೇಕು, ಹೆಚ್ಚಿದ ಈರುಳ್ಳಿ, ಹಸಿ ಕೊತ್ತಂಬರಿ, ಅರಿಶಿನ ಪುಡಿ ಒಂದ್ ಸ್ವಲ್ಪ, ಎಣ್ಣಿ, ಉಪ್ಪ, ಹಸಿ ಖಾರ, ಜೀರಿಗೆ ಒಂದ್ ಸ್ವಲ್ಪ, ಕರಿಬೇವು, ಸಾಸ್ಮಿ, ವಡೆಗ್ ಮ್ಯಾಗ ಹಚ್ಚಾಕ ಒಂದ್ ಸ್ವಲ್ಪ ಎಳ್ಳ ಮತ್ತ ಕೊಬ್ಬರಿ ಬೇಕು. ಒಂದ್ ಕಡಾಯಿ ಇಟ್ಕೊಂಡು ನಾವ್ ಗ್ಯಾಸ್ ಮ್ಯಾಗ ಇದ್ರಾಗ ಎಣ್ಣೆ ಹಾಕೋತೇನೆ ಒಂದ್ ಎರಡ್ ಮೂರ್ ಚಮಚೆ. ಎಣ್ಣೆ ಒಂದ್ ಸ್ವಲ್ಪ ಜಾಸ್ತಿ ಹಾಕೊಂಡ್ರ ಚಲೋ ಆಗ್ತೈತಿ ಇದ. ನಾ ಮಾಡೋ ರೆಸಿಪಿ ಏನಾದ್ರು ಚಲೋ ಅನಿಸ್ತಂದ್ರ ನಮ್ ವಿಡಿಯೋ ಲೈಕ್ ಮಾಡ್ರಿ, ನಮ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ರಿ. ಈಗ ನೋಡ್ರಿ ನಮ್ ಎಣ್ಣೆ ಕಾದೈತಿ. ಈಗ ಎಣ್ಣೆ ಕಾಯನ ನಾವ ಸಾಸ್ಮಿ ಹಾಕೊಳ್ಳೋದ. ನಾನ ಸಾಸ್ಮಿ, ಜೀರ್ಗಿ, ಕರ್ಬೇವ, ಹೆಚ್ಚಿಟ್ಕೊಂಡಿರೋ ಈರುಳ್ಳಿ. ನಾ ಒಂದ್ ದೊಡ್ಡ ಈರುಳ್ಳಿ ತಗೊಂಡ್ ನಿಮ್ಗೆ ಎಷ್ಟ್ ಬೇಕಟ್ ಹಾಕೋ ನೋಡಿ ಹಾಕೋರಿ. ಈರುಳ್ಳಿ ಚೆನ್ನಾಗಿ ಬಾಡ್ಸ್ಕೋಬೇಕು ಇದನ್ನ. ನಾ ಇಲ್ಲಿ ಹಸಿ ಖಾರ ಯೂಸ್ ಮಾಡೋದೇನು, ನಿಮ್ಗೆ ಬೇಕಾದ್ರೆ ನೀವು ಕೆಂಪು ಖಾರ ಸಿಗ್ತೈತಲ್ಲ ಅದನ್ನು ಹಾಕೋಬಹುದು. ಹಸಿ ಖಾರ ಹಾಕಿ ಮಾಡ್ಕೊಂಡ್ರೆ ಒಂದ್ ಸ್ವಲ್ಪ ರುಚಿ ಜಾಸ್ತಿ ಇರ್ತೈತಿ. ಈಗ ನಮ್ ಈರುಳ್ಳಿ ಒಂದರ ಕಲರ್ ಚೇಂಜ್ ಆಗದಾವು. ಈಗ ನಾವ ಒಂದ್ ಸ್ವಲ್ಪ ಅರಿಶಿನ ಪುಡಿ, ನಾ ಈಗ ಅರಿಶಿನ ಪುಡಿ ಹಾಕೊಂಡ್ ನಾನು. ಇದು ಹಸಿ ಖಾರ ಹಾಕ್ತಾನೆ ಈಗ. ಖಾರ ನಿಮಗೆ ಎಷ್ಟ್ ಬೇಕಷ್ಟ್ ನೋಡಿ ಹಾಕೋಬಹುದು. ಆದ್ರ ಖಾರ ಒಂದ್ ಸ್ವಲ್ಪ ಜಾಸ್ತಿ ಇತ್ತಂದ್ರ ಇದು ರೊಟ್ಟಿ ಜೋಡಿ ತಿನ್ನಾಕ ಚಲೋ ಇರ್ತೈತಿ. ಈಗ ಒಂದ್ ಸ್ವಲ್ಪ ಉಪ್ಪು ಹಾಕೋತೇನೆ ನಾನು ರುಚಿಗೆ ಎಷ್ಟ್ ಬೇಕಟ್ಟ.
ಈರುಳ್ಳಿ ಈಗ ನಮಗ್ ಸುಟ್ಟಿದಾವು. ನಾ ನೀರ್ ಹಾಕೊಳ್ಳೋದನ್ನ ಎಷ್ಟ್ ನಮಗ್ ಮಾಡಾಕ್ ಬೇಕಷ್ಟ. ಹಸಿ ಕೊತ್ತಂಬರಿ ಹಾಕ್ತೇನೆ ಈಗ. ಇದನ್ ನೀರ್ ಹೆಸರು ಬರುತ್ತನ ಮುಚ್ಚಿ ಇಡ್ತೇನೆ ಒಂದ್ 2 ನಿಮಿಷ. ಈಗ ನೋಡ್ರಿ, ಇದ್ ನಮ್ದ ಹೆಸರು ಬಂದೈತಿ, ಕುದಿಯಾದೈತಿ. ಹಿಂಗ್ ನೀರ್ ಕುದಿಬೇಕು, ಆಗ ನಾವ ಹಿಟ್ಟ ಹಾಕ್ಬೇಕು. ನಾ ಇಲ್ಲಿ ಡೈರೆಕ್ಟ್ ಆಗಿ ಹಿಟ್ಟ ಹಾಕಾದೇನು, ನೀವ್ ಬೇಕಂದ್ರ ಮೊದಲ ಒಂದ್ ಬ್ಯಾರೆದ್ರಾಗ ನೀರ ಮತ್ ಕಡ್ಲಿ ಹಿಟ್ ಹಾಕಿ ಕಲಸ್ಕೊಂಡ್ ಆಮ್ಯಾಗ ಹಾಕಿದ್ರ ಅದ್ ಗಂಟ ಗಂಟ ಆಗುದಿಲ್ಲ. ಈಗ ನಂಗ ರೂಢಿ ಐತೆನ, ನಾ ಡೈರೆಕ್ಟ್ ಆಗಿ ಹಿಟ್ ಹಾಕಾದೇನು. ಪೂರಾ ಗ್ಯಾಸ್ ಸಿಮ್ ಅಲ್ಲಿ ಇಟ್ಕೊಂಡ ಸ್ವಲ್ಪ ಸ್ವಲ್ಪ ಹಾಕಿ ಕಂಟಿನ್ಯೂಸ್ ಆಗಿ ನಾವ್ ಇದನ್ನ ತಿರುಗಬೇಕು, ಆಗ ಗಂಟ ಆಗುದಿಲ್ಲ ಅದ. ಒಂದ್ ಸ್ವಲ್ಪ ಸ್ವಲ್ಪ ಹಿಟ್ ಹಾಕಿ ಕಂಟಿನ್ಯೂಸ್ ಹಿಂಗ್ ತಿರುಗ್ತಿರ್ಬೇಕು ನಾವ. ಇದ್ರಾಗ ನೀವು ಬೇಕಂದ್ರ ಬೆಲ್ಲಾನು ಹಾಕೋಬಹುದು, ಆದ್ರ ನಾ ಬೆಲ್ಲ ಹಾಕಾನಿಲ್ಲ ಈಗ. ನಿಮ್ಗ್ ಬೇಕಂದ್ರ ನೀವು ಹಾಕ್ ಮಾಡ್ಕೋಬಹುದು ಬೆಲ್ಲ ಬಿ. ಇದ್ ಎಷ್ಟ್ ಹಿಟ್ ಹಿಡಿತೈತಿ ಅಂತ ನೋಡ್ಕೋತ ಸ್ವಲ್ಪ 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 ಹಾಕಿ ತಿರ್ಗಾಡ್ಕೋಬೇಕ್ ನಾವ. ಬೆಲ್ ಐಕನ್ ಪ್ರೆಸ್ ಮಾಡ್ರಿ, ಯಾಕಂದ್ರ ಮುಂದ ನಾ ಹಾಕು ವಿಡಿಯೋಗಳ್ದೆಲ್ಲ ನೋಟಿಫಿಕೇಶನ್ ಬರ್ತೈತಿ ನಿಮಗ. ಇದ್ ನೋಡ್ರಿ, ಈಗ ಹಿಂಗ್ ಗಟ್ಟಿ ಆಗೈತಿ. ನಾ ಇದನ್ ಕಂಟಿನ್ಯೂಸ್ ತಿರ್ವ್ಯಾಡಿದೇನು, ಒಂದು ಗಂಟೆ ಆಗಿಲ್ಲ. ಈಗ ಇದೆಲ್ಲ ಆದ ಬಳಿಕ ಒಂದ್ ನಿಮಿಷ ನಾವ ಮುಚ್ಚಿಡ್ಬೇಕು. ಈಗ ನಾ ಒಂದ್ ಪ್ಲೇಟಿಗೆ ಎಣ್ಣೆ ಹಚ್ಚಿ ಇಟ್ಕೊಳದನು. ಈ ಪ್ಲೇಟ್ನಾಗ ತಕ್ಕೋತೇನ ನಾ ಅದನ್ನ. ಒಂದ್ ಸ್ವಲ್ಪ ತಳಗ ಎಣ್ಣೆ ಹಚ್ಚಿ ಅದನ್ನ ಹಾಕಿದ್ರ ಅದು ತಕ್ಕೊಳಕ ಈಜಿ ಆಗಿ ಬರ್ತೈತಿ. ಈಗ ಇದನ್ನ ನಾವ್ ತೆಗದ ಪ್ಲೇಟಿಗೆ ಹಾಕೋಬೇಕು. ಇದನ್ನ ತೆಗದ್ ನಾ ಪ್ಲೇಟಿಗೆ ಹಾಕೊಳ್ಳೋದನು. ಇದನ್ನ ನಾವು ಎಲ್ರ ಪ್ರವಾಸಕ್ಕ ಅದು ಹೋಗ್ತಿರ್ತೇವಲ್ಲ, ಆಗ ಚಪಾತಿ ಜೋಡಿ ಮಾಡಿ ತಗೊಂಡ್ ಹೋದ್ರ ಚಲೋ ಇರ್ತೈತಿ, ಮತ್ ತಿನ್ನಾಕು ಬಾಳ್ ಚಲೋ ಇರ್ತೈತಿ ಇದ. ಇದ್ ಬಿಸಿ ಇದ್ದಾಗ ನೀವ ಅಡಾಗ ಮಾಡ್ಕೋಬೇಕು.
ಇದನ್ನ ಈಗ ಹಿಂಗ್ ಮಾಡ್ಕೋತಾನು. ಇದ್ರ ಮ್ಯಾಗ ಒಂದ್ ಸ್ವಲ್ಪ ನಾವು ಎಳ್ಳ ಮತ್ತ ಕೊಬ್ಬರಿ ಅದು ಇಟ್ಕೊಂಡಿದೀವಲ್ಲ, ಇದನ್ನ ಹಾಕಿ ಈಗ ಹಿಂಗ ಇದನ್ ಮಾಡ್ಬಿಡ್ಬೇಕು, ಬಡದ್ ಬಿಡ್ಬೇಕು. ಇಲ್ಲಂದ್ರೆ ಅದ್ ಆರಿತಂದ್ರ ಅದು ಅದ್ರ ಜೊತೆ ಅಂಟ್ಕೊಳಂಗಿಲ್ಲ. ನನ್ ರೆಸಿಪಿ ಏನಾದ್ರು ನಿಮಗ್ ಚಲೋ ಅನಿಸ್ತಂದ್ರ ನಿಮ್ ಫ್ರೆಂಡ್ಸಿಗೆ ಅದು ಶೇರ್ ಮಾಡ್ರಿ. ಕೊಬ್ಬರಿನ ಹಸಿದ್ ತಗೊಂಡೇನ, ನಿಮ್ಗ ಹಸಿದ್ ಬೇಕಾದ್ರ ಹಸಿದ, ಇಲ್ಲಾಂದ್ರ ಒಣಾದ್ ಬೇಕಾದ್ರ ಒಣಾದ್, ಯಾವ್ದ್ ಬೇಕಾದನ್ನ ಯೂಸ್ ಮಾಡ್ಕೋಬಹುದು. ಈಗ ಇದನ್ನ ಹಾಕಿ ಹಿಂಗ್ ಬಡದ ಒಂದ್ 2 ನಿಮಿಷ ಬಿಡ್ಬೇಕ್, ಇದ ಆರ್ಬೇಕು. ಆರಿದ ನಂತರ ನಮ್ಗ್ ಹೆಂಗ್ ಬೇಕಂಗ ವಡೆ ನಾವು ಕಟ್ ಮಾಡ್ಕೋಬೇಕು. ಈಗ ನೋಡ್ರಿ, ಇದ್ ವಡೆ ಬಡದಿದ್ನೆಲ್ಲ, ಇದ ಆರೈತಿ. ಈಗ ನಮಗ್ ಹೆಂಗ್ ಬೇಕ ಸ್ಕ್ವೇರ್ ಇಲ್ಲಂದ್ರ ಚೌಕ್ ಹೆಂಗ್ ಬೇಕಂಗ ನಾವ್ ಕಟ್ ಮಾಡ್ಕೋಬೇಕು. ಈಗ ನೋಡ್ರಿ, ಇದನ್ನ ಕಟ್ ಮಾಡ್ಕೊಂಡಿದ್ದೇನು. ನಾ ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡ್ಕೊಂಡೇನು. ನಿಮಗ್ ಹೆಂಗ್ ಬೇಕಾದಂಗ ನೀವು ಮಾಡ್ಕೋಬಹುದು. ಕಟ್ ಮಾಡಿ ಒಂದ್ ಪ್ಲೇಟ್ನಾಗ ಇಟ್ಕೊಳ್ಳೋದನ್ನ ನಾನು. ಬಿಸಿ ಬಿಸಿ ಜುಣಕದ ವಡಿ ತಯಾರೈತಿ. ಜೋಳದ ರೊಟ್ಟಿ ಜೋಡಿ ತಿನ್ನಾಕ. ನನ್ ವಿಡಿಯೋ ನೋಡಿದಕ್ಕ ಧನ್ಯವಾದಗಳು.